ಕುರುಬ ಸಮಾಜಕ್ಕೆ ಲೋಕಸಭಾ ಟಿಕೆಟ್ ನಿರಾಕರಣೆ ಮಾಡಿದ್ದಾರೆ. ಹಾಗಾಗಿ ಬಿಜೆಪಿ ಜೆಡಿಎಸ್ ವಿರುದ್ಧ ಮತ ಹಾಕಬೇಕೆಂಬುದಕ್ಕೆ ಸಂಬಂಧಪಟ್ಟಂತೆ ಇಂದು ರಾಜ್ಯ ಕುರುಬ ಸಂಘದ ನಿರ್ದೇಶಕರು ಮತ್ತು ಕರ್ನಾಟಕ ಪ್ರಾದೇಶಿಕ ಕುರುಬ ಸಂಘದ ಮಾಜಿ ಉಪಾಧ್ಯಕ್ಷರಾದ ಡಾಕ್ಟರ್ ಎಂಎಚ್ ಕೃಷ್ಣಮೂರ್ತಿ ಅವರು ತಮ್ಮ ಹೊಸದುರ್ಗದ ಗೃಹ ಕಚೇರಿಯಲ್ಲಿಂದು ಮಾಧ್ಯಮ ಸುದ್ದಿಗೋಷ್ಠಿಯನ್ನು ನಡೆಸಿದ್ದಾರೆ.
ನಾನು ಡಾಕ್ಟರ್ ಎಂ ಎಚ್ ಕೃಷ್ಣಮೂರ್ತಿ, ಕರ್ನಾಟಕ ಪ್ರಾದೇಶಿಕ ಕುರುಬರ ಸಂಘದ ರಾಜ್ಯ ಉಪಾಧ್ಯಕ್ಷನಾಗಿ, ಸಂಘಟನಾ ಕಾರ್ಯದರ್ಶಿಯಾಗಿ, ಈಗ ಹಾಲಿ ನಿರ್ದೇಶಕನಾಗಿ ಕರ್ನಾಟಕ ಪ್ರಾದೇಶಿಕ ಕುರುಬರ ಸಂಘ ಬೆಂಗಳೂರು ಇದನ್ನು ಪ್ರತಿನಿಧಿಸ್ತಾ ಇದ್ದೀನಿ. ಈಗ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಲೋಕಸಭಾ ಮಹಾಚುನಾವಣೆಯಲ್ಲಿ ನಮ್ಮ ಸಮಾಜ ಇಡೀ ರಾಜ್ಯದಲ್ಲಿ ಅರವತ್ತೈದರಿಂದ ಎಪ್ಪತ್ತು ಲಕ್ಷ ಜನಸಂಖ್ಯೆ ಹೊಂದಿರುತ್ತದೆ. ಇದರಲ್ಲಿ ರಾಷ್ಟ್ರೀಯ ಪಕ್ಷಗಳಾದಂತಹ ಕಾಂಗ್ರೆಸ್ ಇರ್ಬೋದು, ಬಿ ಜೆ ಪಿ ಇರ್ಬೋದು ಹಾಗೂ ಜೆ ಡಿ ಎಸ್ ಪಕ್ಷ ಇರ್ಬೋದು. ಎಪ್ಪತ್ತು ಲಕ್ಷ ಪ್ರತಿನಿಧಿಸ್ತಕ್ಕಂಥ ಸಮಾಜವನ್ನು ಕಾಂಗ್ ಜೆ ಡಿ ಎಸ್ ಪಕ್ಷವಾಗಲಿ ಬಿ ಜೆ ಪಿ ಪಕ್ಷವಾಗಲಿ ಕೇವಲ ಒಬ್ಬರನ್ನೂ ಸಹ ಲೋಕಸಭಾ ಅಭ್ಯರ್ಥಿಗಳನ್ನಾಗಿ ಮಾಡಲಿಕ್ಕಾಗಿಲ್ಲ. ಅಂದರೆ ಎಪ್ಪತ್ತು ಲಕ್ಷ ಜನಸಂಖ್ಯೆಯಲ್ಲಿ ಇವ್ರಿಗೆ ಸಮಾಜದ ಯಾರೂ ಸಿಕ್ಕಲಿಲ್ವಾ? ಇದರಲ್ಲಿ ಸಾಮಾಜಿಕ ನ್ಯಾಯ ಅನ್ನೋದು ಇಲ್ವಾ? ಇವರು ಕುರುಬರು ಯಾರೂ ಓಟೇ ಹಾಕಲ್ಲ, ಕುರುಬರು ಬೇಡ, ಕುರುಬರು ಅವಶ್ಯಕತೆ ಇಲ್ಲ ಅಂತನ್ನೋ ಲೆಕ್ಕದಲ್ಲಿ ಯಾವುದು ಟಿಕೆಟ್ ಕೊಡಲಿಕ್ಕೂ ಆಗಲಿಲ್ವಾ? ಅನಂತಕುಮಾರ್ ಹೆಗ್ಡೆ ಹೇಳ್ತಿದ್ರು, ಕುರುಬರು ಓಟೇ ನಮಗೆ ಬೇಡ ಅಂತ. ಇದೇ ರೀತಿ ಕುರುಬರನ್ನ ಅತಿ ಅಸಡ್ಡೆ ಮಾಡುವ ಮುಖಾಂತರ, ನೆಗ್ಲೆಕ್ಟ್ ಮಾಡುವ ಮುಖಾಂತರ ಅವರು ಇಡೀ ರಾಜ್ಯದಲ್ಲೇ ಕುರುಬರ ಆಕ್ರೋಶಕ್ಕೆ ಒಳಗಾಗ್ತಾರೆ. ಯಾಕಂದರೆ ಕುರುಬರು ತನ್ನ ಪ್ರಾಬಲ್ಯವನ್ನು, ತಮ್ಮ ಶಕ್ತಿಯನ್ನು ತೋರಿಸ್ಬೇಕು ಅಂತಂದರೆ ದಯಮಾಡಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಈ ಮಹಾಚುನಾವಣೆಯಲ್ಲಿ ಬಿ ಜೆ ಪಿ ಹಾಗೂ ಜೆ ಡಿ ಎಸ್ಸನ್ನು ತಿರಸ್ಕರಿಸಿ ಈಗಾಗಲೇ ಇಬ್ಬರು ಅಭ್ಯರ್ಥಿಗಳಾಗಿರ್ತಕ್ಕಂಥ ಧಾರವಾಡ ಇರ್ಬೋದು, ಕೊಪ್ಪಳ ಇರ್ಬೋದು, ಸನ್ಮಾನ್ಯ ಸಿದ್ದರಾಮಯ್ಯನವರ ನೇತೃತ್ವದಲ್ಲಿರ್ತಕ್ಕಂಥ ಕಾಂಗ್ರೆಸ್ ಪಕ್ಷಕ್ಕೆ ನಮ್ಮ ಎಲ್ಲ ಸಮಾಜದ ಬಂಧುಗಳು ಬಲವನ್ನು ಕೊಡುವ ಮುಖಾಂತರ ಓಟನ್ನು ಹಾಕಬೇಕು ಅಂತ ಈ ಸಂದರ್ಭದಲ್ಲಿ ನಾನು ನಮ್ಮ ರಾಜ್ಯದ ಜನತೆಗೆ, ಸಮಾಜದ ಜನತೆಗೆ ಕೇಳ್ಕೊಳ್ತಾ ಇದ್ದೀನಿ. ಇಷ್ಟೊಂದು ಅವರು ಎಪ್ಪತ್ತು ಲಕ್ಷ ಜನಸಂಖ್ಯೆ ಇದ್ದರೂ ಕೀಳುಮಟ್ಟವಾಗಿ ನೋಡ್ತಕ್ಕಂಥದ್ದು ಏನಿದೆ?
ಸನ್ಮಾನ್ಯ ಈಶ್ವರಪ್ಪನವರು ನಲವತ್ತು ವರ್ಷದಿಂದ ಒಂದೇ ಪಕ್ಷದಲ್ಲಿದ್ಕೊಂಡು ಬಿ ಜೆ ಪಿ ಕಟ್ಟಾಳಾಗಿ ಬಿ ಜೆ ಪಿಯನ್ನು ಬೆಳೆಸಲಿಕ್ಕೆ, ಅದು ಕಟ್ಟಲಿಕ್ಕೆ ಅವರ ಶ್ರಮ, ಕರ್ನಾಟಕ ರಾಜ್ಯದಲ್ಲಿ ಇವತ್ತೇನಾರ ಬಿ ಜೆ ಪಿ ಇದೆ ಅಂದರೆ ಅದು ಈಶ್ವರಪ್ಪನವರ ಶ್ರಮ ಇದೆ. ಅಂಥ ಒಬ್ಬ ಪ್ರತಿಭಾವಂತ ಪ್ರಬಲ ನಾಯಕನನ್ನು ಇವತ್ತಿನ ದಿನ ಬಿ ಜೆ ಪಿ ಮೂಲೆಗುಂಪು ಮಾಡೋಕ್ಕೆ ಹೊರಟಿದೆ, ಮೂಲೆಗುಂಪು ಮಾಡಿದೆ. ಇದನ್ನು ನಮ್ಮ ಕರ್ನಾಟಕ ಪ್ರಾದೇಶಿಕ ಕುರುಬರ ಸಂಘ ಖಂಡಿಸ್ತದೆ. ಅವರಿಗೆ ಅವ್ರ ಮಗ ಒಂದು ವರ್ಷದಿಂದ ಹಾವೇರಿನಲ್ಲಿ ಬಿ ಜೆ ಪಿ ಬಗ್ಗೆ ಚುನಾವಣೆ ಪ್ರಚಾರ ಮಾಡಿದ್ದಾರೆ. ಅವ್ರಿಗೆ ಟಿಕೆಟ್ ಕೊಡ್ಬೋದಿತ್ತು. ಅದ್ರ ಬದಲಿಗೆ ಈಗ ಅವರನ್ನು ಉಚ್ಚಾಟನೆ ಮಾಡುವ ಒಂದು ಮುಖಾಂತರ ಅವರಿಗೆ ಒಂದು ಬಹುಮಾನ ಕೊಟ್ಟಂಗೆ ಮಾಡಿದ್ದಾರೆ. ಯಾಕಂದರೆ ಸನ್ಮಾನ್ಯ ಈಶ್ವರಪ್ಪನವರು ಯಾವತ್ತೂ ಸಿದ್ದರಾಮಯ್ಯನವ್ರನ್ನ ಹಾಗೂ ಇತರೆ ಪಕ್ಷದ ನಾಯಕರನ್ನ ಬೈಲಿಕ್ಕೆ ಇಟ್ಕೊಂಡಂಗೆ ಕಾಣಿಸ್ತದೆ. ಅವರು ಅತ್ಯಂತ ಪ್ರಬಲ ನಾಯಕರು, ಹಿಂದುಳಿದ ವರ್ಗಗಳ ಪ್ರಬಲ ನಾಯಕರು ಈಶ್ವರಪ್ಪನವರು. ಅವರು ರಾಯಣ್ಣ ಬ್ರಿಗೇಡನ್ನು ಕಟ್ಟಿದರು. ಅವ್ರು ಬೆಳೀತಾರೆ ಅಂತ ಒಂದೇ ಒಂದು ಕಾರಣಕ್ಕೆ ಸನ್ಮಾನ್ಯ ಯಡಿಯೂರಪ್ಪರಿರ್ಬೋದು, ಹೈಕಮಾಂಡ್ಗೆ ಅದನ್ನು ವಾಪಸ್ ತೆಗೆಸ್ರಿ, ಅದನ್ನು ರದ್ದು ಮಾಡಿರಿ, ಸಂಗೊಳ್ಳಿ ರಾಯಣ್ಣ ಯುಗ ರಾಯಣ್ಣ ಬ್ರಿಗೇಡನ್ನು ರದ್ದು ಮಾಡಿರಿ ಅಂತನ್ನೋ ಅಂತ ಹೈಕಮಾಂಡಿಂದ ಆದೇಶ ಹೊರಡಿಸಿ ಅವರು ಹೆಚ್ಚು ಕಡಿಮೆ ಅರುವತ್ತು ಪರ್ಸೆಂಟ್ ಅದನ್ನು ಎಲ್ಲ ಇಡೀ ರಾಜ್ಯದಲ್ಲೇ ಪದಾಧಿಕಾರಿಗಳನ್ನು ಮಾಡಿ ಅದು ಅಭಿ ಬೆಳವಣಿಗೆ ಮಾಡ್ತಾಯಿದ್ರು. ಅದನ್ನು ನಿಲ್ಲಿಸಿ ಅವರನ್ನು ಬೆಳೀಲಿಕ್ಕೆ ಕುಂಠಿತ ಮಾಡಿದರು. ಎಷ್ಟೊಂದು ಸಾಮಾಜಿಕ ನ್ಯಾಯ ಕೊಡ್ತಾರೆ. ಈಗ ಅವರನ್ನು ಉಚ್ಚಾಟನೆ ಮಾಡುವ ಮುಖಾಂತರ ಅವರ ಒಂದು ಮಾನಹರಣ ಮಾಡ್ತಾ ಇದ್ದಾರೆ, ಅವ್ರಿಗೆ ಅವಮಾನ ಮಾಡ್ತಾ ಇದ್ದಾರೆ ಅಂತಂದ್ರೆ ತಪ್ಪಾಗಲ್ಲ. ಅಂತ ಒಂದು ಬಿ ಜೆ ಪಿ ಪಕ್ಷ ದಯಮಾಡಿ ಸಮಾಜದ ಬಂಧುಗಳು ಅದನ್ನು ತಿರಸ್ಕರಿಸಿ ಕಾಂಗ್ರೆಸ್ ಪಕ್ಷಕ್ಕೆ, ಸಿದ್ದರಾಮಯ್ಯನವರ ನೇತೃತ್ವದ ಪಕ್ಷಕ್ಕೆ ಮತ ಕೊಡುವ ಮುಖಾಂತರ ಈಗ ಹೆಚ್ಚಿನ ಸಂಖ್ಯೆಯಲ್ಲಿ ಲೋಕಸಭಾ ಚುನಾವಣೆಯಲ್ಲಿ ಗೆಲ್ಲಿಸಬೇಕು ಇಡೀ ರಾಜ್ಯಾದ್ಯಂತ. ಇನ್ನು CHITRADURGA ತಗೊಂಡ್ರೆ ಸನ್ಮಾನ್ಯ ಬಿ ಎನ್ ಚಂದ್ರಪ್ಪನವರು ಅತ್ಯಂತ ಸರಳ ಸಜ್ಜನ ವ್ಯಕ್ತಿತ್ವವುಳ್ಳವರು. ಅವರು ಶಿವಮೊಗ್ಗ ನಮ್ಮ CHITRADURGA ಜಿಲ್ಲೆಗೆ ಭದ್ರಾ ಮೇಲ್ದಂಡೆ ಇರ್ಬೋದು, ಕುಡಿಯೋ ನೀರಿರ್ಬೋದು, ಎಲ್ಲವನ್ನೂ ಸನ್ಮಾನ್ಯ ಗೋವಿಂದಪ್ಪನವರ ಜೊತೆಗೂಡಿ ಎರಡು ಚಕ್ರದಂತೆ ಕೆಲಸ ಮಾಡಿದ್ದಾರೆ. ಅವರು ಒಂದು ಬಾರಿ ಸೋತರೂ ಸಹಿತ ಇಡೀ ಕ್ಷೇತ್ರವನ್ನು ಒಂದೊಂದು ಹಳ್ಳಿಗೂ ಐವತ್ತರಿಂದ ನೂರು ಬಾರಿ ಸುತ್ತಿದ್ದಾರೆ. ಇವತ್ತಿನ ದಿನ ಸನ್ಮಾನ್ಯ ಗೋವಿಂದ ಕಾರಜೋಳ ಅವರು ಅವರು ಎಲ್ಲಿಂದ ಬಂದಿದ್ದಾರೆ, ಇಲ್ಲಿಗೆ ತಂದು ಕೂರಿಸಿದ್ದಾರೆ. ಅವರ ಕೊಡುಗೆ ಏನು ಈ ಜಿಲ್ಲೆಗೆ? ಐದು ಸಾವಿರದ ಮುನ್ನೂರು ಕೋಟಿ ಭದ್ರಾ ಮೇಲ್ದಂಡೆಗೆ ಬಡ್ಜೆಟ್ನಲ್ಲಿ ಹಣ ಹಣ ಸ್ಯಾಂಕ್ಷನ್ ಆಗಿದ್ದನ್ನು ಬಿಡುಗಡೆ ಮಾಡಲಿಲ್ಲ. ಅಂಥ ಒಂದು ನಮ್ಮ ಜಿಲ್ಲೆಗೆ ಅನ್ಯಾಯ ಆಗಿದೆ ಅಂತಂದರೆ ತಪ್ಪಾಗಲಾರ್ದು. ಅವರು ಇವತ್ತಿನ ದಿನ ಇಲ್ಲಿ ಕ್ಯಾಂಡಿಡೇಟ್, ಇಲ್ಲಿ ಇಪ್ಪತ್ನಾಲ್ಕು ಗಂಟೆ ಜನದೊಂದಿಗೆ ಬೆರೆತು ಇರ್ತಕ್ಕಂಥ ಜೋಡೆತ್ತು ಇದ್ದಂಗೆ ಸನ್ಮಾನ್ಯ ಬಿ ಎನ್ ಚಂದ್ರಪ್ಪನವರು ಹಾಗೂ ಸನ್ಮಾನ್ಯ ಗೋವಿಂದಪ್ಪನವರು. ಅವರು ಇಲ್ಲಿ ಲೋಕಸಭೆಯಲ್ಲಿ ಗೆದ್ದೇ ಗೆಲ್ತಾರೆ. ದಯಮಾಡಿ ಹೆಚ್ಚಿನ ಲೀಡಲ್ಲಿ ಬಹುಮತದಿಂದ ಗೆಲ್ಲಕ್ಕೆ ನಮ್ಮ ಸಮಾಜ ಸಂಪೂರ್ಣ ಪ್ರಯತ್ನ ಪಡಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಇಡೀ ನಾಡಿನ ಸಮಾಜ ಕಾಂಗ್ರೆಸ್ ಪಕ್ಷಕ್ಕೆ ಓಟು ಕೊಡುವ ಮುಖಾಂತರ ಈ ಏನು ಸಾಮಾಜಿಕ ನ್ಯಾಯ ಅನ್ನೋದು ಇಲ್ಲವೇ ಇಲ್ಲಲ್ಲ, ಸುಳ್ಳುಗಳಿಂದ ಕಟ್ಕೊಂಬಂದಿರತಕ್ಕಂಥ ಬಿ ಜೆ ಪಿ ಇರ್ಬೋದು, ಆ ನಂತರ ಒಂದು ಮಾ ಪ್ರಾಮಾಣಿಕತೆ ಅಥವಾ ಮಾತಿನಲ್ಲಿ ಯಾವುದೇ ಹಿಡಿತ ಇಲ್ಲದಂಥ ಜೆ ಡಿ ಎಸ್ ಪಕ್ಷ ಇರ್ಬೋದು, ಇವೆರಡು ಪಕ್ಷನೂ ತಿರಸ್ಕರಿಸಿ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಹೆಚ್ಚಿನ ಅಭ್ಯರ್ಥಿಗಳನ್ನು ಗೆಲ್ಲಿಸಬೇಕು ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ಸನ್ಮಾನ್ಯ ರಾಹುಲ್ ಗಾಂಧಿ ಅವ್ರನ್ನ ಪ್ರಧಾನಮಂತ್ರಿ ಮಾಡಲಿಕ್ಕೆ ಅವಕಾಶ ಆಗ್ತದೆ ಅಂತ ಹೇಳಿ ಈ ಸಂದರ್ಭದಲ್ಲಿ ಸಮಾಜ ಜನತೆಯನ್ನು ನಾನು ಬೇಡ್ಕೊಳ್ತಿದ್ದೇನೆ.
ಒಟ್ಟಾರೆ ಕರ್ನಾಟಕ ಲೋಕಸಭಾ ಚುನಾವಣೆಯಲ್ಲಿ ಮೈತ್ರಿಯಾಗಿ ಅಖಾಡಕ್ಕೆ ಇಳಿದಿರುವ ಬಿಜೆಪಿ ಜೆಡಿಎಸ್ ಕುರುಬ ಸಮಾಜದ ಯಾವ ಒಬ್ಬ ಅಭ್ಯರ್ಥಿಗೂ ಕರ್ನಾಟಕದಲ್ಲಿ ಟಿಕೆಟ್ ನೀಡಿಲ್ಲವೆಂದು ಅಸಮಾಧಾನವನ್ನ ವ್ಯಕ್ತಪಡಿಸಿದ್ದಾರೆ. ಜೊತೆಗೆ ಕಾಂಗ್ರೆಸ್ ಪಕ್ಷಕ್ಕೆ ಮತ ನೀಡಿ ಎಂದು ಈ ಸುದ್ದಿಗೋಷ್ಠಿಯ ಮೂಲಕ ರಾಜ್ಯದ ಸಮಸ್ತ ಕುರುಬ ಸಮಾಜದ ಬಂಧುಗಳಲ್ಲಿ ಈ ಮೂಲಕ ಮನವಿಯನ್ನ ಮಾಡಿದ್ದಾರೆ.